ಗೃಹಲಕ್ಷ್ಮಿ ಹಣದಿಂದ ಗ್ರಾಮಸ್ಥರಿಗೆ ಹೋಳಿಗೆ ಊಟ. ಅಜ್ಜಿ ಕಾರ್ಯಕ್ಕೆ ದೂರವಾಣಿ ಕರೆ ಮಾಡಿ ಸಚಿವರ ಮೆಚ್ಚುಗೆ. ಅಜ್ಜಿಗೆ ರೇಷ್ಮೆ ಸೀರೆ ಕಳುಹಿಸಿಕೊಟ್ಟ ಲಕ್ಷ್ಮಿ ಹೆಬ್ಬಾಳ್ಕರ್. ಸಿಗರೇಟ್ ಸೇದುತ್ತಾ ರೌಡಿಗಳ ಜೊತೆ ದಾಸನ ಹರಟೆ. ಕಂಬಿ ಹಿಂದೆ ಇದ್ದುಕೊಂಡೇ ಬೆಂಬಲಿಗರಿಗೆ ವಿಡಿಯೋ ಕರೆ. ಪರಪ್ಪನ ಅಗ್ರಹಾರದಲ್ಲಿ ಕೊಲೆ ಆರೋಪಿಗೆ ರಾಜಾತಿಥ್ಯ. ಜೈಲಲ್ಲಿ ಕಿಲ್ಲಿಂಗ್ ಸ್ಟಾರ್ಗೆ ರಾಜ ವೈಭೋಗ. ಆಂತರಿಕ ತನಿಖೆಗೆ ಡಿಜಿ ಮಾಲಿನಿ ಕೃಷ್ಣಮೂರ್ತಿ ಆದೇಶ. ಫೋಟೋ ನೋಡಿ ನ್ಯಾಯ ಸಿಗಲ್ಲ ಎಂದು ರೇಣುಕಾಸ್ವಾಮಿ ತಂದೆ ಕಣ್ಣೀರು. ರಾಜ್ಯ ರಾಜಕಾರಣದಲ್ಲಿ ಮತ್ತೆ ಆಪರೇಷನ್ ಕಮಲದ ಸದ್ದು. ಕಾಂಗ್ರೆಸ್ ಶಾಸಕರಿಗೆ 100 ಕೋಟಿ ಆಫರ್ ಎಂದ ಗಣಿಗ ರವಿ. ಕೈ ಶಾಸಕನ ಆರೋಪಕ್ಕೆ ಕೇಸರಿ ನಾಯಕರು ಕಿಡಿ ನುಡಿ. ಮಹಿಳೆಯರ ಮೇಲಿನ ಕ್ರೌರ್ಯ ಕ್ಷಮಿಸಲಾಗದ ಪಾಪ. ದೇಶದ ತಾಯಂದಿರು ಸಹೋದರಿಯರ ಸುರಕ್ಷತೆಗೆ ಆದ್ಯತೆ. ಅತ್ಯಾಚಾರ ಪ್ರಕರಣಗಳ ಬಗ್ಗೆ ಪ್ರಧಾನಿ ಮೋದಿ ಕಳವಳ.